ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪಾ ಅಂತ ಅಂದರೆ, ಒಂದು ಸತ್ಯವಾದ ಘಟನೆ. ಆ ಘಟನೆ ನಡೆದಿರುವಂಥದ್ದು ಬಿಹಾರ ರಾಜ್ಯದಲ್ಲಿ. ಆ ಬಿಹಾರ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ನೋಡಿದ್ರೆ ನೀವು ನಗ್ತಿರೋ, ಅತಿ ಹೆಚ್ಚು ಸೀರಿಯಸ್ ಆಗ್ತಿರೋ, ಇಲ್ಲ ಈ ಘಟನೆಗಳು ಹಿಂಗೂ ನಡೀತಾವೋ ಅನ್ನೋದು ನಿಮಗೆ ಕಲ್ಪನೆ ಕೂಡ ಮಾಡೋಕ್ಕಾಗಲ್ಲ. ಆ ಘಟನೆಯಲ್ಲಿ ಮೂರು ಪಾತ್ರಗಳು, ಅತಿ ಮುಖ್ಯವಾದ ಮೂರು ಪಾತ್ರಗಳು. ಈ ಮೂರು ಪಾತ್ರಗಳ ಮೂಲಕ ನಿಮ್ಮನ್ನು ನಾನು ನಗಿಸ್ತಾ ಹೋಗ್ತೀನಿ. ನಗೋರಿದ್ರೆ ಬನ್ನಿ, ಜೊತೆಗೆ ನಗೋಣ ಈ ವಿಡಿಯೋ ಮೂಲಕ. ಘಟನೆಯನ್ನು ಕುರಿತು ನಿಮ್ಮನ್ನ ನಗಿಸ್ಬೇಕು ಅಂತೇಳಿ, ಯಾಕಂದ್ರೆ ಒಂದು ಸತ್ಯವಾದ ಘಟನೆ ಇದೆ. ಆ ಘಟನೆಯಲ್ಲಿ ನಿಮ್ಮನ್ನು ನಗಿಸೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಅದರಲ್ಲಿರುವಂಥ ಆ ಮಾರ್ಗದರ್ಶನದ ಮೌಲ್ಯಗಳನ್ನು ತಿಳಿಸೋದ್ರ ಜೊತೆಗೆ ಹಾಸ್ಯವಾಗಿ ಮಾರ್ಗದರ್ಶನದ ಮೌಲ್ಯಗಳನ್ನ ನಿಮಗೆ ತಿಳಿಸ್ತಾ ನಗಿಸ್ತಾ ಹೋಗ್ತೀನಿ. ನಗು ಬಂದರೆ ನಗಿ, ನಗುಗಿಂತ ಹೆಚ್ಚಾಗಿ ಆ ಪಾತ್ರಗಳಲ್ಲಿ ಅಥವಾ ಅಲ್ಲಿರುವ ವ್ಯಕ್ತಿಗಳಲ್ಲಿರುವ ಯೋಚನೆಗಳು ಮತ್ತು ಅಲ್ಲಿ ಆ ಕುಟುಂಬದಲ್ಲಿರುವಂಥ ತೊಂದರೆ, ಆ ಕುಟುಂಬ ಮಡದಿಗಾಗಿರುವಂಥ ತೊಂದರೆ, ಕುಡುಕ ಗಂಡನಿಗಾಗಿರುವಂಥ ತೊಂದರೆ, ಇವರಿಬ್ಬರ ಮಧ್ಯೆ ಒಬ್ಬ ಲೋನ್ ಕಲೆಕ್ಟರ್ಗಾಗಿರುವಂಥ ಉಪಯೋಗ, ಏನಂದ್ರೆ ಏನು ಇದೆಲ್ಲ ಗೊಂದಲಗಳನ್ನು ಹೇಳ್ತಾ ಇದ್ದೇನೆ ಅಂತ ಅಂದ್ಕೊಂಡ್ರೆ, ಆ ಸ್ಟೋರಿ ಬಗ್ಗೆನೇ ಒಂದು ಪೇಜ್ ಬರೆದಿದ್ದೀನಿ ಹೇಗೆ ಹೇಳಬೇಕು ಅಂತ. ಮತ್ತು ಹಿಂದೆನೂ ಬಂದರೆ ಇನ್ನೊಂದು ಅರ್ಧ ಪೇಜ್ ಇದೆ. ಇದನ್ನು ಹೆಂಗೆ ಹೇಳಬೇಕು ಅಂತ ಶುರು ಮಾಡ್ತೀನಿ. ಶುರು ಮಾಡೋದ್ರ ಜೊತೆಗೆ ಎಲ್ಲರೂ ಒಂದ್ಸಲ ಹೀಗೆ ಶಿವನೇ ಶಂಭುಲಿಂಗ. ಇನ್ನು ಈ ಕಣ್ಣಿಂದ ಎಂತೆಂಥ ಘಟನೆಗಳನ್ನ ನೋಡಬೇಕು, ಇನ್ನು ಈ ಕಣ್ಣಿ ಕಿವಿಯಿಂದ ಎಂತೆಂಥ ಶಬ್ದಗಳನ್ನು ಕೇಳಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಪಕ್ಕದಲ್ಲಿ ಪೇಜ್ ಕಾಣ್ತಾ ಇದೆಯಲ್ಲ, ಆ ಪೇಜ್ ನಿಮಗೆ ಕ್ಲಿಯರ್ ಕಾಣಬೇಕು ಅಂದರೆ ನೆಟ್ ಆನ್ ಮಾಡ್ತಾ ಇರ್ತೀರಲ್ಲ, ಅಲ್ಲಿ ಒನ್ ಫೋರ್ಟಿ ಫೋರ್ ಅನ್ನೋ ಬಿಟ್ಟು ತ್ರೀ ಸಿಕ್ಸ್ಟಿ ಇಟ್ಕೊಳ್ಳಿ. ನೆಟ್ ಆನ್ ಆಗ ನೆಟ್ ಬೇಗ ಖಾಲಿ ಆಗುತ್ತೆ ಅಂತೇಳಿ ಒನ್ ಫೋರ್ಟಿ ಫೋರ್ ಇಟ್ಕೊಂಡು ವಿಡಿಯೋ ನೀವು ನೋಡಿದ್ರೆ ನಿಮಗೆ ನಾನು ಕಾಣಲ್ಲ, ಅಲ್ಲಿರೋ ಘಟನೆನೂ ಗೊತ್ತಾಗಲ್ಲ. ಬಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಇಟ್ಕೊಳ್ಳಿ. ಅಂದರೆ ನನ್ನ ವಿಡಿಯೋ ಮೇಲೆ ಸೆಟ್ಟಿಂಗ್ ಅಂತ ಇದೆ, ಆ ಸೆಟ್ಟಿಂಗ್ ಆನ್ ಮಾಡಿಕೊಂಡು ಕೆಳಗಡೆ ಬಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತ ಬರುತ್ತೆ, ಅಥವಾ ಅಡ್ವಾನ್ಸ್ಡ್ ಅಂತ ಇರುತ್ತೆ. ಅಡ್ವಾನ್ಸ್ ಕೆಳಗೆ one forty four, two four zero, three sixty ಅಂತ ತ್ರೀ ಸಿಕ್ಸ್ಟಿ ಇಟ್ಕೊಳ್ಳಿ, ಕರೆಕ್ಟಾಗಿ ಕಾಣುತ್ತೆ. ವಿಷಯ ಏನಪ್ಪ ಅಂತ ಅಂದರೆ, ಏನಿದೆಯಲ್ಲ ಅಲ್ಲಿ, ಕುಡುಕ ಗಂಡನಿಂದ ಬೇಸತ್ತು ಸಾಲ ವಸೂಲಾತಿ ಏಜೆಂಟ್ ಜೊತೆ ಓಡಿ ಹೋದ ಅಥವಾ ಪರಾರಿಯಾದ ಮಹಿಳೆ. ಈ ಘಟನೆ ಎಲ್ಲಿಯಪ್ಪ ಅಂದ್ರೆ ಬಿಹಾರ್ ರಾಜ್ಯದ ಜಮ್ಮು ಅನ್ನೋ ಜಿಲ್ಲೆಯಲ್ಲಿ ನಡೆದಿದೆ. ಗಂಡ ಕುಡಿತಾನ ಅಂತೇಳಿ ಹೆಂಡ್ತಿ ಗಂಡನ್ನೇ ಬಿಟ್ಟು ಕ್ಯಾಶ್ ಕಲೆಕ್ಟ್ ಮಾಡ್ಕೊಂಡು ಬಂದಿರೋ ಏಜೆಂಟ್ ಜೊತೆ ಓಡೋಗಿದ್ದಾಳೆ. ಈ ಮಹಿಳೆಗೆ ಸಾಲ ಜಾಸ್ತಿ ಆಗಿತ್ತು, ಸಾಲ ಬೇಗ ಮುಟ್ಟಿಸ್ಬಿಡ್ಬೋದು ಅಂತ ಏಜೆಂಟ್ ಜೊತೆ ಓಡೋದ್ಲೋ ಗೊತ್ತಿಲ್ಲ, ಇಲ್ಲ ಕ್ಯಾಶ್ ಕಲೆಕ್ಟ್ ಏಜೆಂಟು ಚೆನ್ನಾಗಿದ್ನೋ ಇಲ್ವೋ ಗೊತ್ತಿಲ್ಲ, ಅವಳ ಜೊತೆ ಓಡೋದ್ಲು. ಅದಕ್ಕೆ ಅನಿಸುತ್ತೆ ಕುಡುಕ ಗಂಡನಿಂದ ಕ್ಯಾಶ್ ಏಜೆಂಟ್ ಜೊತೆ ಓಡೋದ ಮಹಿಳೆ.
ಈ ಮಹಿಳೆ ಈ ರೀತಿ ಓಡೋಗ್ತಾ ಇರೋದ್ರಿಂದನ ಈ ಹಾಡು ಈಗಲೂ ಟ್ರೆಂಡಿಂಗಲ್ಲಿರೋದು. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಏನು? ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಹಾಡು ಚೆನ್ನಾಗಿಲ್ಲ ಅಂತ ನನಗೆ ಗೊತ್ತು, ಬಟ್ ನೀವು ಕೇಳ್ತಾ ಇದ್ದೀರಲ್ಲ, ನಿಮಗೂ ಗೊತ್ತಾಗಿರುತ್ತೆ. ಆದರೆ ಕ್ಯಾಶರ್ ಗುಣವಂತ ಆಗಿದ್ದರೆ ಮದುವೆ ಆಗಿರೋ ಹುಡುಗಿನ ಎತ್ಕೊಂಡು ಪರಾರಿ ಆಗ್ತಾ ಇರಲಿಲ್ಲ. ಇದರಿಂದ ನೀವು ತಿಳ್ಕೊಳ್ಳುವಂಥ ವಿಚಾರ ಏನಿದೆ ಅಂದರೆ, ಮೂರು ಪಾತ್ರಗಳಲ್ಲಿ ನಿಂತುಕೊಂಡು ನೋಡಿ, ಯಾರೆಲ್ಲ ಸ್ಕೆಚ್ ಮಾಡಿ ಈ ಹುಡುಗನ ಕ್ಯಾಶ್ ಏಜೆಂಟ್ ಜೊತೆ ಆ ಮಹಿಳೆನ ಪರಾರಿ ಆಗಕ್ಕೆ ಬಿಟ್ಟಿರ್ಬೋದು. ಅವಳ ಜಾಗದಲ್ಲಿ ನಿಂತು ನೋಡಿದ್ರೆ ಗಂಡ ಕುಡಿದು ಕುಡಿದು ಒಂದು ಒಂದು ಐದು ಲಕ್ಷ ಸಾಲ ಮಾಡಿಬಿಟ್ಟಿದ್ದಾನೆ. ಆ ಸಾಲನ ತೀರ್ಸೋಕೆ ಆಗ್ತಿಲ್ಲ, ಇವಳಿಂದನೂ ದುಡಿಯೋಕ್ಕಾಗ್ತಿಲ್ಲ, ಗಂಡನೂ ದುಡಿತಾ ಇಲ್ಲ. ಕ್ಯಾಶ್ ಏಜೆಂಟ್ ಜೊತೆ ಓಡೋಗ್ಬಿಟ್ರೆ ಎಲ್ಲ ಸಾಲನೂ ಮುಟ್ಟೋಗುತ್ತೆ, ತಾನು ಸೆಟ್ಲ್ ಆಗಿಬಿಡ್ತೀನಿ ಅನ್ನೋ ಆಸೆ ಇಟ್ಕೊಂಡು ಅವನ ಜೊತೆ ಓಡೋದ್ಲು, ಅವನ ಜೊತೆ ಪರಾರಿ ಆಗಿರಬೇಕು. ಹಿಂಗಿರ್ಬೋದು ಅಂತೀರಾ? ಇದ್ದರೂ ಇರ್ಬೋದು. ಆದರೆ ಒಬ್ಬ ಭಾರತೀಯ ಸ್ತ್ರೀಯಾಗಿ ಒಬ್ಬ ಗಂಡನ್ನ ಇಟ್ಟುಕೊಂಡು ಇನ್ನೊಬ್ಬ ಪರಪುರುಷನ ಜೊತೆ ಓಡೋಗೋದು ಅದು ಆದಷ್ಟು ತಪ್ಪೆ. ಆದರೆ ಇದರಲ್ಲಿ ಗಂಡಂದು ತಪ್ಪಿದೆ, ಆದಷ್ಟು ಕುಡಿಬಾರ್ದು. ಬಟ್ ಅವನು ಕುಡಿದು ಯಾವ ಹಂತಕ್ಕೆ ಬಂದಿದ್ದಾನೆ ಅಂದರೆ, ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನೋ ಸ್ಥಿತಿಗೆ ಅವನು ಬಂದುಬಿಟ್ಟಿರ್ತಾನೆ. ಇದನ್ನು ನೋಡೋಕ್ಕಾಗದೆ ಅವನ ಜೊತೆ ಓಡೋಗಿರ್ತಾಳೆ. ಇಷ್ಟು ಬಿಟ್ಟರೆ ಇಲ್ಲ ಕುಡುಕ ಗಂಡ ಏನಾದರೂ ಪ್ಲ್ಯಾನ್ ಮಾಡಿ ಅವಳಿಂದ ಓಡೋಡ್ಸೋದನ್ನ ಇರ್ಬೋದಲ್ವ? ಯಾಕಂದರೆ ಒಂದು ಓಲ್ಡ್ ಮಂಕ್ ಹಾಕ್ಕೊಂಬಂದುಬಿಟ್ಟಿದ್ದ ಅಂದರೆ ತಲೆ ಗಿರ್ರಂತ ಹೆಂಗೆ ಈ ಹೆಲಿಕ್ಯಾಪ್ಟರ್ ಓಡ್ದಂಗೆ ಓಡ್ತಾ ಇರುತ್ತೆ. ಯೋಚನೆ ಮೇಲೆ ಮೇಲೆ ಯೋಚನೆ, ಯೋಚನೆ ಮೇಲೆ ಯೋಚನೆ ಓಡ್ತಾ ಇರುತ್ತೆ. ಈ ರೀತಿ ಓಡಬೇಕಾದ್ರೆ ಅವನು ಹೆಂಗೆ ಯೋಚನೆ ಮಾಡಿರ್ಬೋದು? ಏಜೆಂಟು ಕೂಡ ಚೆನ್ನಾಗಿದ್ದಾನೆ, ನನ್ನ ಹೆಂಡ್ತಿ ಕೂಡ ಚೆನ್ನಾಗಿದ್ದಾಳೆ, ನಾನು ಮಾಡ್ಕೊಂಡಿರೋ ಸಾಲ ನಾನು ಕುಡಿತಾ ದುಡಿದ್ರೆ ಮುಟ್ಟಂಗಿಲ್ಲ, ಕುಡಿದ್ರೂ ಮುಟ್ಟಂಗಿಲ್ಲ. ಇದಕ್ಕಿಂತ ಬದಲು ನನ್ನ ಹೆಂಡ್ತಿಗೂ ನನ್ನ ಜೊತೆ ಇರೋಕೆ ಇಷ್ಟ ಇಲ್ಲ ಕುಡ್ಕನ ಜೊತೆಗೆ. ಹಿಂಗಾಗಿ ಅವನ ಜೊತೆ ಹೆಂಡ್ತಿನ ಕಳಿಸ್ಬಿಟ್ರೆ ನನಗಿರೋ ಆಸ್ತಿನೂ ಉಳೀತದೆ, ನಾ ಮಾಡಿರೋ ಸಾಲಕ್ಕೆ ಏಜೆಂಟೇ ಸಾಲಗಾರ ಆಗ್ತಾನೆ, ಆಮೇಲೆ ಅವಳ ಜೊತೆ ಓಡೋಗ್ಬಿಟ್ರೆ ಮತ್ತು ನಾನು ಆರಾಮಾಗಿರ್ಬೋದು. ಹಿಂಗೆ ಯೋಚನೆ ಮಾಡಿ ಏನಾದರೂ ಇವನೇ ಅವರಿಬ್ಬರನ್ನ ಓಡಿಸ್ಬಿಟ್ನ?
ಇರ್ಬೋದಲ್ವಾ? ಹೇಗಾದರೂ ಇರಲಿ, ನಗ್ರಿ. ನಗಿಸ್ಬೇಕು ಅಂತಲೂ ವೀಡಿಯೋ ಮಾಡ್ತಾಯಿದ್ದೀನಿ, ನನಗೂ ನಗು ಬರ್ತಾಯಿಲ್ಲ. ಕ್ಯಾಶ್ ಏಜೆಂಟ್ ಹೆಸ್ರು ಏನಂತ ಯೋಚನೆ ಮಾಡ್ತಾಯಿದ್ದೀರಾ? ಪವನ್ ಕುಮಾರ್ ಅಂತ. ಗಾಳೀಲಿ ಸುಯ್ಯನಂಗೆ ಆರಿಸ್ಕೊಂಡು ಹೋಗ್ಬಿಟ್ಟಪ್ಪ ಕುಡುಕನ ಹೆಂಡ್ತಿನ. ಆದಷ್ಟು ಹುಷಾರಾಗಿರಪ್ಪ. ಇನ್ಮೇಲೆ ಲೋನ್ ತೊಗೋಬೇಕಾದ್ರೆ ಏಜೆಂಟನ್ನು ನೋಡಿ ಲೋನ್ ತೊಗೊಳ್ಳಿ. ಇನ್ನು ಮುಂದೆ ಇದಕ್ಕಿಂತ ಮುಂಚೆ ಎಲ್ಲರೂ ಬಡ್ಡಿನ ನೋಡಿ, ಪ್ರೊಸೆಸಿಂಗ್ ಫೀಸ್ ನೋಡಿ, ಜಿ ಎಸ್ ಟಿನ ನೋಡಿ ಲೋನ್ ತೊಗೋತಾ ಇದ್ರು. ಇನ್ಮೇಲೆ ಕ್ಯಾಶ್ ಏಜೆಂಟ್ ನೋಡಿನೂ ನೀವು ಲೋನ್ ತೊಗೋಬೇಕಾಗ್ತದೆ. ಎಚ್ಚರ, ನೋ ವಿಡಿಯೋ ನೋಡೋಂಥವ್ರು ಎಲ್ಲರೂ. ಇನ್ನು ಕ್ಯಾಶ್ ಏಜೆಂಟ್ ಇದನ್ನು ಅವನು ಹೆಂಗೆ ಯೋಚನೆ ಮಾಡಿರ್ಬೋದು ಹೇಳಿ? ಕುಡುಕನ ಹೆಂಡ್ತಿ ನೋಡೋಕೆ ಚೆನ್ನಾಗಿದ್ಲು ಅನಿಸುತ್ತೆ, ಇವನಿಗೂ ಮದುವೆ ಆಗಿಲ್ಲ ಅನಿಸುತ್ತೆ, ಹೆಂಡ್ತಿಗೂ ಒಪ್ಪಿಗೆ ಇದೆ, ಇವನಿಗೂ ಒಪ್ಪಿಗೆ ಇದೆ. ಅವ್ನು ತೊಗೊಂಡು ಪರಾರಿ ಆಗಿಬಿಟ್ರೆ ಅವನಾದರೂ ಸಾಲ ಕಟ್ಟಲಿ, ಕ್ಯಾಶ್ ಕ್ಯಾಶ್ ಕಲೆಕ್ಷನ್ ಯಾವನಾದರೂ ಜಾಬ್ ಬಂದು ಮಾಡ್ಕೊಂಡು ಹೋಗಲಿ, ನಾನು ಸೆಟ್ಲಾಗಿರ್ಬೋದು ಈ ಕುಡುಕನ ಹೆಂಡ್ತಿ ಜೊತೆ. ಅಂದರೆ ಅವಳು ಒಳ್ಳೆ ಮಹಿಳೆನೇ, ಯಾಕಂದರೆ ಗ ಕುಡುಕನ್ನ ಬಿಟ್ಟು ಒಳ್ಳೆಯವನ ಜೊತೆ ಹೋಗಿದ್ದಾಳಲ್ಲ, ಅವಳು ಒಳ್ಳೆಯವಳೆ ಅಲ್ವಾ? ಒಳ್ಳೆಯವಳು ಅನಿಸುತ್ತೆ, ಬಟ್ ಆದರೂ ಗಂಡನ ಬಿಟ್ಟು ಹೋಗ್ಬಾರ್ದಿತ್ತು ಅನಿಸುತ್ತೆ. ಬನ್ನಿ, ಸ್ಟೋರಿಯಿಂದ ಹೊರಗಡೆ ಬನ್ನಿ ಅಥವಾ ಹಾಸ್ಯದಿಂದ ಹೊರಗಡೆ ಬನ್ನಿ. ನೀವು ನಮಗೆ ಅನಿಸುತ್ತೆ ನೀವು ಇಲ್ಲಿವರೆಗೂ ನಕ್ಕಿರಲ್ಲ, ನನಗೆ ಗೊತ್ತು. ಆದರೂ ಒಂದು ವಿಚಾರ ಹೇಳಕ್ಕೆ ಪಡ್ತೀನಿ, ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಸಂಸ್ಕಾರ ಉಳ್ಳಂಥ ವಿಚಾರಗಳಿದ್ದಾವೆ. ಇಂಥ ಘಟನೆಗಳನ್ನು ನೋಡಿ ಇಂಥವುಗಳನ್ನು ನೀವು ಫಾಲೋ ಮಾಡಬೇಡಿ, ಒಳ್ಳೆಯ ವಿಚಾರಗಳನ್ನು ಪಾಲಿಸಿ. ಏನೇ ಆಗಲಿ ಒಳ್ಳೆಯದಾಗಲಿ. ನಾ ಇಲ್ಲಿ ತರ್ತಕ್ಕಂಥ ಹೇಳಿರೋ ವಿಚಾರಗಳೇನಿದೆಯಲ್ಲ, ಕೇವಲ ಹಾಸ್ಯ ನಿಮ್ಮನ್ನು ನಗಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡಿದೆ. ಮನರಂಜನೆ ನಿಮ್ಗೆ ಆಗಿದ್ದರೆ ಒಳ್ಳೆಯದು, ಮನರಂಜನೆ ಆಗಿರಲಿಲ್ಲ ಅಂದರೆ ನನಗೆ ನಗ್ಸೋಕ್ಕೆ ಬರಲ್ಲ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಸರಿಯಾಗಿಲ್ಲ ಅಂತಾಗಲೇ ಕಮೆಂಟ್ ಏನಾದರೂ ಹೋಗ್ತಾ ಇದ್ದರೆ ಒಂದು ಸಲ ಯೋಚನೆ ಮಾಡಿ. ಯೋಚನೆ ಮಾಡೋದಕ್ಕಿಂತ ಕೊನೆಯದಾಗಿ ನನ್ನ ಮಾತು ಕೇಳಿ. ಏನಂತಪ್ಪ ಅಂದರೆ, ನಾನು ಹೇಳಿರೋ ವಿಚಾರಗಳಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಏನಾದರೂ ವಿಶೇಷವಾಗಿ ಏನಾದರೂ ಹೇಳಬೇಕು ಅನ್ನಿಸ್ತು, ಹಂಗಾಗಿ ಇದರಲ್ಲಿ ಮಾರ್ಗದರ್ಶನ ನೀಡುವಂಥ ವಿಚಾರಗಳೇನಿದೆ ಅಂದರೆ, ಒಬ್ಬ ಮಹಿಳೆ ಗಂಡನ ಬಿಟ್ಟು ಇನ್ನೊಬ್ಬರ ಜೊತೆ ಓಡೋಗೋದು ತಪ್ಪು, ಗಂಡ ಕುಡುಕ ಇದ್ದಿದ್ದು ತಪ್ಪು. ಅಂದರೆ ಇದರಲ್ಲಿ ಯಾರು ಮಾಡಿದ್ದು ಸರಿ ಯಾರು ಮಾಡಿದ್ದು ತಪ್ಪು ಅನ್ನೋದಕ್ಕಿಂತ ಯಾರ ಜಾಗದಲ್ಲಿ ನಿಂತು ನೋಡ್ತೀವೋ ಅವ್ರು ಅವಾಗ ಅವ್ರು ಮಾಡಿರೋದೇ ಕರೆಕ್ಟು ಅನಿಸುತ್ತೆ. ಯಾಕಂದರೆ ಸಮಸ್ಯೆ ನಮ್ಮದಾದಾಗ ನಾವು ಲಾಯರ್ ಆಗ್ತೀವಿ, ಸಮಸ್ಯೆ ಇನ್ನೊಬ್ರದ್ದಾದಾಗ ಜಡ್ಜ್ ಆಗ್ತೀವಿ. ಏನಂತೀರ? ಅದ್ರ ಕೊನೆಯದಾಗಿ ನಿಮ್ಮನ್ನು ಕೇಳಬೇಕು, ಅದನ್ನು ಕೇಳಿಬಿಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿರ್ತಕ್ಕಂಥ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ವಿಷಯ ಏನಪ್ಪ ಅಂತ ಅಂದರೆ, ನಾ ಹೇಳಿರುವಂಥ ವಿಚಾರಗಳಲ್ಲಿ, ಯಾಕಂದರೆ ಎಲ್ಲಿ ಬಿಲ್ಲದ ನಾಲಿಗೆ ಏನಾದರೂ ದಬಡಾಯಿಸಿದರೆ ದಯವಿಟ್ಟು ಕ್ಷಮೆ ಇರಲಿ.
ಮತ್ತು ಇನ್ನೊಂದು, ಈ ಟಾಪಿಕ್ ತೊಗೊಳೋದಕ್ಕೂ ಈ ವಿಷಯ ಹೇಳೋದಕ್ಕೂ ಮೂಲ ಉದ್ದೇಶ, ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ನನ್ನ ಯೂಟ್ಯೂಬ್ ಚಾನಲಲ್ಲೇ ನೀವು ನೋಡ್ತಾ ಇರೋದು, ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಕ್ಯಾಶ್ ಏಜೆಂಟ್ ಏನಾದ್ರು ನಿಮ್ಮ ಸ್ನೇಹಿತ ಆಗಿದ್ದರೆ ಅವನಿಗೆ ಶೇರ್ ಮಾಡಿ. ಇಲ್ಲ ನಿಮ್ಮ ಹಳೆ ಡವ್ ಏನಾದರೂ ಲೋನ್ ತೊಗೊಂಡು ಕುಡುಕ್ ಗಂಡನ ಜೊತೆ ಇದ್ದರೆ ಅವಳಿಗೂ ಒಂದು ಸಲ ಹೇಳಿ, ಈ ರೀತಿ ಮಾಡಬೇಡಮ್ಮ, ಕುಡುಕನ ಗ ಕುಡಿಯೋ ಗಂಡನ್ನ ಕುಡ್ತನ ಬಿಡಿಸಿ ಅವನ ಜೊತೆನೇ ಬಾಳೆ ಮಾಡ್ಕೊಂಡು ಉಣ್ಣು ಅಂತ. ಇಲ್ಲ ನಿಮ್ಮ ಸ್ನೇಹಿತ ಏನಾದರೂ ಕುಡಿತಾ ಇದ್ದರೆ, ಕುಡಿಬೇಡಲೇ ಬಡ್ಡಿ ಮಗನೇ, ಕುಡ್ದೆ ಅಂದ್ರೆ ನಿನ್ನ ಹೆಂಡ್ತಿನ ಕ್ಯಾಶ್ ಏಜೆಂಟ್ ಜೊತೆ ಓಡೋಗ್ತಾಳೆ ನೋಡು ಅಂತ ಹೇಳಿ. ಇದ್ರಲ್ಲಿ ಯಾಕಂದ್ರೆ ಬೇರೆ ಸೌಂಡೆಲ್ಲ ಹಾಕಕ್ಕೆ ಬರಲ್ಲ, ಸೌಂಡ್ ಹಾಕಿದ್ರೆ ಆಯಿತು ಕಾಪಿರೈಟ್ ಕ್ಲೈಮ್ ಬಂದು ಯೂಟ್ಯೂಬ್ ಗೈಡ್ಲೈನ್ಸ್ ಎಲ್ಲ ಮುರಿದು ನಾನು ಯೂಟ್ಯೂಬ್ ಚಾನಲು ಎಕ್ಕುಟ್ಟು ಹೋಗ್ತದೆ. ಅದಕ್ಕೆ ನನ್ನ ವಾಯ್ಸನ್ನು ನಾನೇ ಇಟ್ಕೊಂಡು ಸುಮ್ಮನೆ ಒಂದು ಟಾಪಿಕ್ ತೊಗೊಂಡು ನಿಮ್ಮ ನಗಿಸ್ಬೇಕು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಹೇಳಿರೋ ವಿಚಾರಗಳಲ್ಲಿ ಮತ್ತೊಮ್ಮೆ ಕೇಳ್ಕೊತೀನಿ, ನಾನು ಹೇಳಿರುವಂಥ ವಿಚಾರಗಳಲ್ಲಿ ಇನ್ನೂ ತಪ್ಪಿಲ್ಲ, ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ವಿಡಿಯೋನ ಇಲ್ಲಿವರೆಗೂ ತಾಳ್ಮೆಯಿಂದ ನೋಡಿದ್ದೀರಾ ಅಂದರೆ ನಿಮಗೆ ಟೈಮ್ ವೇಸ್ಟ್ ಆಗಿರುತ್ತೆ, ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಮತ್ತೆ ಇನ್ನೊಂದು ಸಲ ಕೇಳ್ಕೊತೀನಿ, ವಿಡಿಯೋಗೆ ಒಂದು ಸಪೋರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಮಾನಿಟೈಸೇಷನ್ ಮಾಡ್ಕೋಬೇಕು ಅನ್ನೋ ಉದ್ದೇಶ ಕೂಡ ಇದೆ. ಈ ವರ್ಷದಲ್ಲಿ ಆಗುತ್ತೆ, ಆಗೋ ಭರವಸೆನ ಇಟ್ಕೊಂಡೆ ವಿಡಿಯೋ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಒಳ್ಳೇದಾಗಲಿ. ವಿಡಿಯೋ ಪೂರ್ತಿ ನೋಡಿರೋರಿಗೆ, ನೋಡೋರ್ಗೂ ಒಳ್ಳೇದಾಗಲಿ ಅನ್ನಂಗಿತ್ತ, ನಿಮ್ಮ ಸ್ನೇಹಿತರಿಗೂ ಒಳ್ಳೇದಾಗಲಿ ಅನ್ನಂಗಿತ್ತಂದರೆ ನನ್ನ ಕಡೆಯಿಂದ ಯಶಸ್ ಆಯಸ್ಸು ಯಶಸ್ಸು ಯಾವಾಗಲೂ ಇರುತ್ತೆ. ಅವನಿಗೆ ಶೇರ್ ಮಾಡಿ ಹೇಳಿ, ಗೆಳೆಯ ಒಳ್ಳೇದಾಗಲಿ, ನೀನು ಕುಡಿಬೇಡ, ಕುಡ್ಕೊಂಡು ನಿನಗೆ ಸಿಗಲಿ ಅಂತ ಗೆಳೆಯನಿಗೆ ಶೇರ್ ಮಾಡಿ. ಬಾಯ್ ಸ್ನೇಹಿತರೆ, ಚೆನ್ನಾಗಿರಿ, ಅತಿ ಹೆಚ್ಚು ಯೋಚನೆ ಮಾಡಬೇಡಿ, ಅತಿಯಾಗಿ ಖುಷಿ ಖುಷಿಯಾಗಿರಿ, ನಗ್ತಾ ಇರಿ. ನಮ್ಮ ಜೀವನ ನಮ್ಮ ಕೈಯಲ್ಲಿದೆ ಅನ್ನೋದು ಸತ್ಯನೋ, ನಾವು ಮಾಡ್ಕೊಂಡಂಗೆ ನಮ್ಮ ಜೀವನ ಹೋಗುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಏನೇ ಆಗಲಿ ಎಲ್ಲರಿಗೂ ಒಳ್ಳೇದಾಗಲಿ. ಬಾಯ್.